ಸತ್ಯವೇದವು ಪ್ರಾಮುಖ್ಯವಾದ ಪುಸ್ತಕವಾಗಿದೆ, ಆದರೆ ಅದು ತುಂಬಾ ದೊಡ್ಡದು.
ಸತ್ಯವೇದವು ಸುದೀರ್ಘ ಕಾಲಾವಧಿಯಲ್ಲಿ ಬರೆಯಲ್ಪಟ್ಟ ಪುಸ್ತಕಗಳ ಸಂಗ್ರಹ. ಆದರೂ ಅವೆಲ್ಲವೂ ಒಗ್ಗೂಡಿ ಒಂದೇ ಕಥೆಯನ್ನು ಹೇಳುತ್ತವೆ.
ಅಷ್ಟಕ್ಕೂ ಸತ್ಯವೇದದ ಕಥೆಯೇನು?
ಸುಂದರವಾದ ಮನಸ್ಸುಳ್ಳ ಸಕಲ ಅಸ್ತಿತ್ವಕ್ಕೆ ನಿರ್ಮಾಣಿಕನಾದ ದೇವರು ಎಂಬ ವ್ಯಕ್ತಿಯನ್ನು ಪರಿಚಯಿಸುವ ಮೂಲಕ ಸತ್ಯವೇದವು ಪ್ರಾರಂಭವಾಗುತ್ತದೆ. ಬರಿದಾದ ಲೋಕದಲ್ಲಿರುವ ಅಂಧಕಾರವುಳ್ಳ ಅಸ್ತವ್ಯಸ್ತತೆಯನ್ನು ತೆಗೆದುಹಾಕಿ ಅದಕ್ಕೆ ಕ್ರಮವನ್ನು ಸೌಂದರ್ಯವನ್ನು ಉಂಟುಮಾಡಿ ಜೀವದಿಂದ ತುಂಬಿದ ತೋಟವನ್ನು ನಿರ್ಮಿಸುವ ಶಕ್ತಿಯು ಆತನಲ್ಲಿ ಉಂಟು.
ದೇವರು ತಾನು ಉಂಟುಮಾಡಿದ ಸೃಷ್ಟಿಗೆ ಕಿರೀಟವಾಗಿ ಮನುಷ್ಯರೆಂಬ ಜೀವಿಗಳನ್ನು ನೇಮಿಸಿದನು.
ಇಬ್ರಿಯ ಭಾಷೆಯಲ್ಲಿ ಆದಾಮ್ ಎನ್ನುತ್ತಾರೆ.
ದೇವರು ಅವರನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು.
ಅಂದರೆ ಅವರು ಈ ಸುಂದರವಾದ ಲೋಕವನ್ನು ದೇವರ ಪರವಾಗಿ ಆಳುತ್ತಾ ಆ ಸೃಷ್ಟಿಯ ಸಕಲ ಸಾಮರ್ಥ್ಯವನ್ನು ಬಳಸಿಕೊಂಡು ಅದಕ್ಕೆ ಮತ್ತಷ್ಟು ಸೌಂದರ್ಯವನ್ನು ಕ್ರಮವನ್ನು ಉಂಟುಮಾಡುವುದಕ್ಕಾಗಿ ಅವರನ್ನು ನೇಮಿಸಲಾಯಿತು.
ಅರ್ಥಪೂರ್ಣವಾದ ಜೀವಕರವಾದ ಕೆಲಸವನ್ನು ಮಾಡಲು ಮನುಷ್ಯರು ತಮ್ಮ ಶಕ್ತಿಯನ್ನು ಬಳಸಿಕೊಳ್ಳುವ ಕಥೆಯಿದು. ಆದರೆ ಪ್ರಶ್ನೆ ಏನೆಂದರೆ, ಅವರು ಅದನ್ನು ಹೇಗೆ ಮಾಡಿದರು?
ಹಣ್ಣಿನ ಮರವು ಪ್ರತಿನಿಧಿಸುವಂಥ ಆಯ್ಕೆಯೊಂದನ್ನು ಮನುಷ್ಯರು ಎದುರಿಸಬೇಕಾಯಿತು. ಮನುಷ್ಯರು ದೇವರೊಂದಿಗೆ ಪಾಲುಗಾರರಾಗಿ ಒಳ್ಳೆಯದರ ಕೆಟ್ಟದರ ಕುರಿತಾದ ದೈವಜ್ಞಾನವನ್ನು ನಂಬೋದರ ಮೂಲಕ ಸ್ವಾತಂತ್ರ್ಯವನ್ನು ಹೊಂದಿಕೊಳ್ಳಬಹುದಿತ್ತು.
ಅಥವಾ
ಅವರೇ ಅಧಿಕಾರವನ್ನು ಸ್ವಾಧೀನಪಡಿಸಿಕೊಂಡು ಒಳ್ಳೆಯದನ್ನು ಕೆಟ್ಟದ್ದನ್ನು ತಮಗೆ ತಾವೇ ನಿರ್ಣಯಿಸಿಕೊಳ್ಳಬಹುದಿತ್ತು. ಆದರೆ ಅದರ ಮೂಲಕ ಅವರು ಸತ್ತು ಹೋಗುತ್ತಾರೆ ಎಂದು ದೇವರು ಎಚ್ಚರಿಸಿದನು.
ಆದರೆ ಅವರು ಅಂಧಕಾರಮಯವಾದ ನಿಗೂಢ ಜೀವಿಯು ತಮಗೆ ಹೇಳಿದ ಮಾತಿಗೆ ಕಿವಿಗೊಟ್ಟರು. ಅದು ಅವರಿಗೆ ಆ ಆಯ್ಕೆ ತುಂಬಾ ಸುಲಭ. ಆ ಹಣ್ಣನ್ನು ತೆಗೆದುಕೊಂಡು ತಿನ್ನಿರಿ, ನೀವು ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಲೋಕವನ್ನು ಆಳುವ ಶಕ್ತಿಯನ್ನು ಸ್ವತಂತ್ರವನ್ನು ಅದು ನಿಮಗೆ ಕೊಡುತ್ತದೆ ಎಂದು ಹೇಳಿತು.
ಆದ್ದರಿಂದ ಅವರು ಆ ಜ್ಞಾನವನ್ನು ತಮ್ಮದಾಗಿಸಿಕೊಂಡರು. ಅದರ ಫಲವಾಗಿ ಅವರು ಸಂದೇಹ ಪಡುವವರಾಗಿಯೂ ತಮ್ಮನ್ನು ತಾವೇ ಕಾಪಾಡಿಕೊಳ್ಳುವವರಾಗಿಯೂ ಮಾರ್ಪಟ್ಟರು. ಆದ್ದರಿಂದ ಸಂಬಂಧಗಳು ಮುರಿದು ಹೋದವು. ಅಧಿಕಾರಕ್ಕಾಗಿ ರೋಷಾವೇಶದಿಂದ ಹೋರಾಡಿದರು. ಅಂತಿಮವಾಗಿ ಒಳ್ಳೆಯದನ್ನು ಕೆಟ್ಟದ್ದನ್ನು ತಮಗೆ ತಾವೇ ನಿರ್ಣಯಿಸಿಕೊಳ್ಳುವ ಬಾಬಿಲೋನ್ ನಾಗರಿಕತೆಗೆ ಅದು ಎಡೆಮಾಡಿಕೊಟ್ಟಿತು. ಹಾಗಾಗಿ ದೇವರು ಕೆಟ್ಟತನದಿಂದ ತುಂಬಿದ ಈ ಮಾನವ ಸಮುದಾಯವನ್ನು ಚದುರಿಸಿಬಿಟ್ಟನು.
ಇಲ್ಲಿ ಸತ್ಯವೇದದ ಕಥೆಯಲ್ಲಿ ಅತಿ ಪ್ರಾಮುಖ್ಯವಾದ ತಿರುವು ಉಂಟಾಯಿತು. ಬಾಬಿಲೋನಿನಿಂದ ಹೊರಬಂದ ಒಬ್ಬ ಪುರುಷ ಹಾಗೂ ಸ್ತ್ರೀ ಕಥೆಯನ್ನು ನಾವು ಇಲ್ಲಿ ಕಾಣುತ್ತೇವೆ. ಅವರೇ ಅಬ್ರಹಾಮನು, ಸಾರಾಳು.
ಹೌದು, ಅವರಿಂದ ಹೊಸ ಜನಾಂಗವೊಂದು ಉಂಟಾಗುತ್ತದೆ ಎಂದು ದೇವರು ವಾಗ್ದಾನ ಮಾಡಿದರು. ಸರಿಯಾದ ಆಯ್ಕೆ ಮಾಡಲು ಮತ್ತೊಂದು ಅವಕಾಶವುಳ್ಳಂಥ ಜನಾಂಗವದು. ಅವರು ಅದರಲ್ಲಿ ಜಯ ಸಾಧಿಸಿದರೆ ಸಮಸ್ತ ಮಾನವಕುಲವು ಪ್ರವೇಶಿಸುವುದಕ್ಕೆ ಹೊಸ ಮಾರ್ಗವೊಂದು ತೆರೆಯಲ್ಪಡುತ್ತದೆ.
ಆದ್ದರಿಂದಲೇ ಸತ್ಯವೇದದ ಇನ್ನುಳಿದ ಕಥೆಯೆಲ್ಲ ಈ ಕುಟುಂಬದ ಕುರಿತದ್ದಾಗಿದೆ.
ಆದರೆ ಅದು ಸರಿಯಾಗಿ ಸಾಗಲಿಲ್ಲ. ದೇವರು ವೈಯಕ್ತಿಕವಾಗಿ ಅಬ್ರಹಾಮನ ಕುಟುಂಬವನ್ನು ನಡೆಸಿದರೂ ಕೂಡ ಅವರು ದೇವರೊಂದಿಗಿನ ಸಂಬಂಧವನ್ನು ಕಡಿದುಕೊಂಡು ತಮಗೆ ತಾವೇ ಒಳ್ಳೆಯದರ ಕೆಟ್ಟದರ ನಿರ್ಣಯವನ್ನು ತೆಗೆದುಕೊಳ್ಳುವ ಶೋಧನೆಯಲ್ಲಿ ಬಿದ್ದು ಹೋದರು.
ದೇವರ ನಡೆಸುವಿಕೆಯನ್ನು ಪ್ರೀತಿಸಿ ದೈವಿಕ ಜ್ಞಾನವುಳ್ಳವರಲ್ಲಿ ಅತಿ ಶ್ರೇಷ್ಠರಾದ ವ್ಯಕ್ತಿಗಳು, ಅರಸರು ಕೂಡ ಆ ಶೋಧನೆಯಲ್ಲಿ ಬಿದ್ದು ಹೋದರು.
ಇಸ್ರಾಯೇಲರು ತೆಗೆದುಕೊಳ್ಳುವ ಈ ನಿರ್ಣಯಗಳು ಅವರನ್ನು ಪುನಃ ಬಾಬೆಲಿಗೆ ಕೊಂಡೊಯ್ತವೆ ಎಂದು ಅವರ ಪ್ರವಾದಿಗಳು ಎಚ್ಚರಿಸಿದರು. ಆದರೆ ಈ ಸಾರಿ ಅವರು ಬಂಧಿಸಲ್ಪಟ್ಟು ಸೆರೆಯಾಳುಗಳಾಗಿ ಸೆರೆವಾಸಕ್ಕೆ ಹೋಗುವರು. ಸರಿಯಾಗಿ ಹಾಗೆಯೇ ಆಯಿತು.
ದೇವರು ವೈಯಕ್ತಿಕವಾಗಿ ಅವರನ್ನು ನಡೆಸಿದರೂ ಕೂಡ ಇಸ್ರಾಯೇಲರು ಸೋತು ಹೋದರು. ಹಾಗಾದರೆ ಇನ್ನಾರು ಜಯವನ್ನು ಹೊಂದುವರು?
ಪ್ರವಾದಿಗಳಂತೂ ಕಥೆಯು ಇಲ್ಲಿಗೆ ಮುಗಿಯಲಿಲ್ಲ ಎಂದು ಹೇಳಿದರು. ಇಸ್ರಾಯೇಲರ ವೈಫಲ್ಯವನ್ನು ಮುಚ್ಚಿಹಾಕಿ ಜನರ ಹೃದಯವನ್ನು ಮನಸ್ಸನ್ನು ಮಾರ್ಪಡಿಸಿ ಅವರು ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳುವಂತೆ ಮಾಡಲು ಹೊಸ ನಾಯಕನನ್ನು ಕಳುಹಿಸುವುದಾಗಿ ದೇವರು ವಾಗ್ದಾನ ಮಾಡಿದರು.
ಸತ್ಯವೇದದ ಹಳೆ ಒಡಂಬಡಿಕೆ ಎಂಬ ಭಾಗವು ಇಲ್ಲಿಗೆ ಮುಕ್ತಾಯವಾಯಿತು. ಆದರೆ ಆ ವಾಗ್ದಾನಗಳು ಮಾತ್ರ ಹಾಗೆ ಉಳಿದು ಬಿಟ್ಟವು.
ಇಲ್ಲಿಂದ ಸತ್ಯವೇದದ ಕಥೆಯು ಹೊಸ ಒಡಂಬಡಿಕೆಯತ್ತ ಸಾಗುತ್ತದೆ. ಇಸ್ರಾಯೇಲ್ ರಾಜರ ವಂಶಸ್ಥನಾದ ನಜರೇತಿನ ಯೇಸುವನ್ನು ನಾವು ಇಲ್ಲಿ ಕಾಣುತ್ತೇವೆ. ಆ ವಾಗ್ದಾನಗಳನ್ನೆಲ್ಲ ತಾನು ನೆರವೇರಿಸುವೆನು ಎಂದು ಆತನು ಹೇಳಿದನು.
ಇಡೀ ಮಾನವಕುಲವು ಮಣಿದ ಆ ಅಂಧಕಾರಮಯವಾದ ನಿಗೂಢ ದುಷ್ಟಶಕ್ತಿಯನ್ನು ಆತನು ಎದುರಿಸಿ ಅದರ ಶಕ್ತಿಯನ್ನು ತಡೆಗಟ್ಟಿದನು.
ದೇವರೇ ತನ್ನ ಮೂಲಕ ಈ ಲೋಕವನ್ನು ಆಳ್ವಿಕೆ ಮಾಡುವುದಕ್ಕಾಗಿ ಇಳಿದು ಬಂದಿದ್ದಾನೆ ಎಂದು ಆತನು ಸಾರಿ ಹೇಳಿದನು. ಒಳ್ಳೆಯದರ ಕೆಟ್ಟದರ ಕುರಿತಾದ ದೇವರ ನಿರ್ಣಯ ಎಂಬುದನ್ನು ಯೇಸು ಬೋಧಿಸಿದನು. ಇತರರ ಸೇವೆ ಮಾಡುವುದೇ ನಿಜವಾದ ಶಕ್ತಿ ಎಂದು ಆತನು ಹೇಳಿದನು. ಯೇಸುವಿನ ಪ್ರಕಾರ ಬಡವರನ್ನು ತಮ್ಮ ಶತ್ರುಗಳನ್ನು ಪ್ರೀತಿಸುವವರೇ ನಿಜವಾಗಿಯೂ ಲೋಕವನ್ನು ಆಳುವ ಶಕ್ತಿ ಉಳ್ಳವರಾಗಿದ್ದಾರೆ.
ಇದು ಗೊಂದಲವನ್ನುಂಟು ಮಾಡುತ್ತದೆ, ಆದರೂ ನಿಜವಾಗಿಯೂ ಚೆನ್ನಾಗಿದೆ.
ಈ ಕಥೆಯಲ್ಲಿ ಹೇಳಿದ ಹಾಗೆ ನಮ್ಮಿಂದ ನಮಗಾಗಿ ಮಾಡಲಾಗದಂಥದ್ದನ್ನು ನಮಗಾಗಿಯೂ ಸಕಲ ಮನುಷ್ಯರಿಗಾಗಿಯೂ ಮಾಡುವುದಕ್ಕಾಗಿ ಯೇಸು ನರಾವತಾರ ಎತ್ತಿ ಬಂದ ದೇವರಾಗಿದ್ದಾರೆ. ನಮ್ಮ ಪಾಪದ ಫಲವನ್ನು ತನ್ನ ಮೇಲೆ ಹೊತ್ತುಕೊಳ್ಳಲು ಆತನು ಬಂದನು. ಆತನ ತ್ಯಾಗಪೂರ್ವಕವಾದ ಪ್ರೀತಿಯು ಪಾಪಕ್ಕಿಂತಲೂ ಮರಣಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿ ಎಂದು ಸಾಬೀತಾಯಿತು.
ಈಗ ಮನುಷ್ಯರಿಗೆ ಹೊಸ ಆಯ್ಕೆಯೊಂದನ್ನು ಕೊಡಲಾಗಿದೆ.
ಹೊಸ ಮರ ಅದಕ್ಕೆ ಪ್ರಾತಿನಿಧ್ಯವನ್ನು ವಹಿಸುತ್ತದೆ.
ಹಳೆಯ ಮನುಷ್ಯ ಮಾರ್ಗಕ್ಕೆ ಅಂಟಿಕೊಂಡಿರಬಹುದು ಅಥವಾ ಈ ಹೊಸ ಮಾರ್ಗದಲ್ಲಿ ಸಾಗಬಹುದು.
ಯೇಸುವಿನ ಮಾರ್ಗವನ್ನು ಆರಿಸಿಕೊಳ್ಳುವವರನ್ನು ದೇವರು ತನ್ನ ಸ್ವಂತ ಶಕ್ತಿಯಿಂದ ಬಲಪಡಿಸುವುದನ್ನು ಈ ಕಥೆಯಲ್ಲಿ ಕಾಣಬಹುದು. ದೇವರು ತಮ್ಮನ್ನು ಪ್ರೀತಿಸಿ ತಮ್ಮನ್ನು ಕ್ಷಮಿಸಿರುವನು ಎಂದು ತಿಳಿದುಕೊಂಡರು ಜನರು ಅದಕ್ಕೆ ಪ್ರತಿಯಾಗಿ ಇತರರನ್ನು ಪ್ರೀತಿಸಿ ಕ್ಷಮಿಸುವವರಾಗಿರುತ್ತಾರೆ.
ಯೇಸುವಿನ ಆಂದೋಲನವು ಲೋಕದಾದ್ಯಂತ ಅತಿ ಬೇಗನೆ ಹಬ್ಬಿ ಹರಡಿತು. ಯೇಸುವಿನ ಮಾರ್ಗವನ್ನು ಹಿಂಬಾಲಿಸುವ ಜನರ ಹೊಸ ಸಮುದಾಯಗಳು ರೂಪುಗೊಂಡವು.
ಆದರೆ ಅವರಿಗೆ ಸಮಸ್ಯೆಗಳು ಎದುರಾದವು. ಅಧಿಕಾರದಲ್ಲಿರುವ ಹೊರಗಿನವರಿಂದ ಅವರಿಗೆ ಹಿಂಸೆ ಉಂಟಾಯಿತು. ಒಳಗೆ ಗೊಂದಲವೂ ರಾಜಿಯೂ ಕೂಡ ಉಂಟಾದವು.
ಹೌದೌದು, ಏಕೆಂದರೆ ಯೇಸುವನ್ನು ಹಿಂಬಾಲಿಸುವುದು ತುಂಬಾ ಕಷ್ಟ.
ಆದ್ದರಿಂದ ಅಪೊಸ್ತಲರು ಎಂದು ಕರೆಯಲ್ಪಡುವ ಆ ಆಂದೋಲನದ ನಾಯಕರು ಈ ಸಮುದಾಯಗಳನ್ನು ಸಂತೈಸುವುದಕ್ಕೂ ಕಷ್ಟಕರವಾದ ಯೇಸುವಿನ ಮಾರ್ಗದಲ್ಲಿ ನಂಬಿಗಸ್ತರಾಗಿರಬೇಕೆಂದು ಅವರಿಗೆ ಸವಾಲು ಹಾಕುವುದಕ್ಕೂ ಪ್ರತಿಕ್ರಿಯೆಗಳನ್ನು ಬರೆದರು.
ಯೇಸು ತಿರುಗಿ ಬಂದು ಸಕಲವನ್ನು ಬದಲಾಯಿಸುವ ಆ ದಿನಕ್ಕಾಗಿ ನಿರೀಕ್ಷಿಸಿರಿ ಎಂದು ಅವರು ಕರೆಕೊಟ್ಟರು.
ಭವಿಷ್ಯದಲ್ಲಿ ಮುಂದೊಂದು ದಿನ ತಪ್ಪುಗಳನ್ನೆಲ್ಲ ಸರಿಪಡಿಸಲ್ಪಟ್ಟು ಕೆಟ್ಟತನ ನಿರ್ಮೂಲವಾಗಿ ಭೂಪರಲೋಕಗಳನ್ನು ಒಂದುಗೂಡಿ ದೇವರ ಪ್ರೀತಿ ಶಕ್ತಿಯಿಂದ ಮನುಷ್ಯರ ಲೋಕವನ್ನು ಆಳುವ ಒಂದು ದಿನವೂ ಬರುತ್ತದೆ ಸೂಚಿಸುವ ಮೂಲಕ ಸತ್ಯವೇದವು ಮುಕ್ತಾಯವಾಗುತ್ತದೆ.
ಚೆನ್ನಾಗಿದೆ. ಇದುವೇ ಸತ್ಯವೇದದ ಕತೆ. ಅದರಲ್ಲಿರುವ ಪುಸ್ತಕಗಳನ್ನೆಲ್ಲ ಅದು ಒಟ್ಟುಗೂಡಿಸುತ್ತದೆ.
ಆಸಕ್ತಿಕರ ಸಂಗತಿಯೇನೆಂದರೆ, ಇದರಲ್ಲಿರುವ ಪ್ರತಿಯೊಂದು ಪುಸ್ತಕವೂ ವಿಭಿನ್ನವಾದ ಸಾಹಿತ್ಯಗಳುಳ್ಳದ್ದಾಗಿದ್ದರೂ ಅವೆಲ್ಲವೂ ಒಂದೇ ಕಥೆಯನ್ನು ಹೇಳುತ್ತಾ ವಿಶಿಷ್ಟತೆಯನ್ನು ಉಂಟುಮಾಡುತ್ತಿವೆ. ಅದು ಹೇಗೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ.